ಹುಬ್ಬಳ್ಳಿಯ ವಿದ್ಯಾರ್ಥಿನಿಯ ಹತ್ಯೆಯನ್ನು ಖಂಡಿಸಿ ನಿನ್ನೆ ಹಿಂದೂ ಸಂಘಟನೆಗಳು ನಗರದಲ್ಲಿ ಪಂಜಿನ ಮೌನ ಮೆರವಣಿಗೆ ನಡೆಸಿದವು.
ಆದ್ದರಿಂದ ಇಂಥ ನಾಡಿನಲ್ಲಿ ನಾವೆಲ್ಲರೂ ಗಂಡ್ಮಕ್ಕಳು ನಮ್ಮ ತಾಯಂದಿರನ್ನ ನಾವು ಎಷ್ಟು ಭಕ್ತಿಯಿಂದ ಅವರನ್ನ ಗೌರವಿಸುತ್ತೇವೋ ತಮ್ಮ ಹಡೆದ ತಾಯಿನ ಹಾಗೆ ನಮ್ಮ ಪತ್ನಿಯರನ್ನೊಬ್ಬರನ್ನ ಬಿಟ್ಟು ಉಳಿದೆಲ್ಲ ಹೆಣ್ಣು ಮಕ್ಕಳನ್ನ ತುಂಬಾ ಭಕ್ತಿಯಿಂದ ಅವರನ್ನ ಪೂಜಿಸಬೇಕು, ಅವರನ್ನ ತುಂಬಾ ಗೌರವದಿಂದ ನಾವೆಲ್ಲರೂ ಕೂಡ ಕಾಣಬೇಕು.
ಇದಕ್ಕೂ ಮೊದಲು ನಡೆದ ಸಭೆಯಲ್ಲಿ ಮಾತನಾಡಿದ 3000 ಮಠದ ಜಗದ್ಗುರು ಡಾ ಗುರುಸಿದ್ದ ರಾಜಯೋಗೇಂದ್ರ ಸ್ವಾಮೀಜಿ, ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳನ್ನು ದೇವರು ಎಂದು ಪೂಜಿಸುವ ಸಂಪ್ರದಾಯವಿದೆ. ಆದರೆ ಹುಬ್ಬಳ್ಳಿಯಲ್ಲಿ ಪ್ರೀತಿಯ ಹೆಸರಿನಲ್ಲಿ ನೇಹಾ ಎಂಬ ವಿದ್ಯಾರ್ಥಿನಿಯ ಹತ್ಯೆ ಖಂಡನೀಯ. ಸರ್ಕಾರ ಶೀಘ್ರ ತನಿಖೆ ಪೂರ್ಣಗೊಳಿಸಿ ಆರೋಪಿಯನ್ನು ಶಿಕ್ಷೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದರು.
ಇದು ನಮ್ಮ ದೃಷ್ಟಿಯ ಒಂದು ಭಾವನಾತ್ಮಕವಾದಂತಹ ಒಂದು ಶ್ರೇಷ್ಠವಾದ ಒಂದು ನಮ್ಮ ಭಾವನೆಯಾಗಬೇಕು.
ಇವತ್ತು ಹುಬ್ಳಿಯಲ್ಲಿ 8-10 ಸಾವಿರ ಜನ, ಅದರಲ್ಲಿ ತರುಣರಿದ್ದಾರೆ, ಹಿರಿಯರಿದ್ದಾರೆ, ತಾಯಂದಿರಿದ್ದಾರೆ, ಅಕ್ಕ ತಂಗಿಯರಿದ್ದಾರೆ, ಎಲ್ಲರೂ ಸೇರ್ಕೊಂಡು ಆ ನೇಹಾಳ ಸಾವಿಗೆ, ನೇಹಾಳ ಸಾವು ಅನ್ನೋದೊಂದು ನೆಪ ಮಾತ್ರ, ಆದ್ರೆ ಒಟ್ಟಾರೆ ಲವ್ ಜಿಹಾದ್ ಪ್ರಕರಣಗಳಿಗೆ ಒಂದು ಪರಿಹಾರ ಬೇಕು ಅನ್ನುವಂತ ಒಂದು ಹೋರಾಟ, ಒಂದು ಮೌನ ಮೆರವಣಿಗೆಯನ್ನ, ಒಂದು ಘೋಷಣೆ ಇಲ್ಲದೆ ಸಂಯಮಯುಕ್ತವಾಗಿರುವಂತ ಒಂದು ಮೆರವಣಿಗೆಯನ್ನ ನಾವೆಲ್ಲರೂ ಮಾಡ್ತಾ ಇದ್ದೀವಿ.
ಪಂಜಿನ ಮೆರವಣಿಗೆಯಲ್ಲಿ ಭಾಗಿಯಾದ ಚಿಂತಕ ಚಕ್ರವರ್ತಿ ಸೂಲಿಬೆಲೆ, ನೇಹಾ ಹತ್ಯೆಯಿಂದ ಹಿಂದೂ ಹೆಣ್ಣು ಮಕ್ಕಳಲ್ಲಿ ಅಭದ್ರತೆ ಉಂಟಾಗಿದೆ. ಸರ್ಕಾರ ಪ್ರಕರಣವನ್ನು ಮುಚ್ಚಿಹಾಕುವ ಪ್ರಯತ್ನ ಮಾಡುತ್ತಿದೆ. ಹಿಂದೂಗಳು ತಮ್ಮನ್ನು ರಕ್ಷಿಸುವ ಕೆಲಸವನ್ನು ತಾವೇ ಮಾಡಿಕೊಳ್ಳಬೇಕಿದೆ. ಈ ಹಿನ್ನೆಲೆಯಲ್ಲಿ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಈ ಮೆರವಣಿಗೆಯ ನಂತರ ಸರ್ಕಾರಕ್ಕೆ ಒಂದು ಘೋರವಾಗಿರುವಂತ ಒಂದು ಇದನ್ನು ಕೊಡಬೇಕು ಅಂತ ನಾವು ಅನ್ಕೊಂಡಿದೀವಿ. ಏನಂತಂದ್ರೆ, ಹೇಗಾದ್ರೂ ಮಾಡಿ ಇವರಿಗೆ ಕೊಡಬೇಕಾಗಿರುವಂತ ಶಿಕ್ಷೆಯನ್ನ ಅತ್ಯಂತ ಕಠಿಣವಾಗಿರ್ಬೇಕು ಅನ್ನುವಂತ ಸಂದೇಶವನ್ನ ಈ ಮೂಲಕ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಈ ವೇಳೆ ವಿವಿಧ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಭಾಗಿಯಾದರು.
ಈ ಟೋಟಲಿ ಬಂದಾಗುವವರೆಗೂ ನಮ್ಮೆಲ್ಲರ ಹೋರಾಟ ನಿರಂತರವಾಗಿರುತ್ತೆ.